ಅವ್ರಿಗಿನ್ನೂ ನನಗೆ ಬಂದಾಗ ಶೌಚಾಲಯದ ಕೊರತೆ ಇದೆ. ನಾನು ಎಲ್ಲರನ್ನೂ ಊರವ್ರನ್ನೆಲ್ಲ ಒಪ್ಸಿದ್ದೀನಿ. ಅವ್ರು 28 ಮನೆಗೂ ಶೌಚಾಲಯ ಕಟ್ಸ್ಕೊಡೋ ಪ್ರಯತ್ನ ಪಡ್ತೀನಿ. ಸ್ವಲ್ಪ ಅದು ಪಿಟ್ ತೆಗಿಯೋಕ್ಕೆ ಜಾಗದ ಸಮಸ್ಯೆ ಇದೆ, ಬಂಡೆ ಮೇಲೆ ಇದೆ ಇದು ಸಹ. ಸೊ ಒಬ್ರನ್ನ ಹಿರಿಯರನ್ನ ಮಾತಾಡಿ ಜನರ ಜೊತೆ ನಿಲ್ತೀವಿ. ಮತ್ತು ಎಲ್ಲ ಚಿಕ್ಕಬಳ್ಳಾಪುರದ ಪ್ರತಿಯೊಬ್ಬರು ಎಲ್ಲ ನಾವು ಅಣ್ಣ ತಮ್ಮಂದ್ರ ಥರ ಪ್ರತಿಯೊಬ್ಬರ ಕಷ್ಟಕ್ಕೆ ಸ್ಪಂದಿಸಿ ಎಲ್ಲ ಜೊತೆಯಲ್ಲಿ ಹೋಗ್ತಾ ಇದ್ದೀವಿ ಸರ್.
ಈ ಒಂದು ಕೆಲಸ ಗುಂಡ್ಲುಮಂಡಿಕಲ್ಲು ಅಲ್ಲಿ ಕೂಡ ಆಗಿತ್ತು ಸರ್.
ಗುಂಡ್ಲುಮಂಡಿಕಲ್ಲಲ್ಲಿ ಏನೇನೋ ಟಾಯ್ಲೆಟ್ಸ್ ಉದ್ಘಾಟನೆ ಇದೆ 40. ಗುಂಡ್ಲುಮಂಡಿಗೆ ಈ ಊರಲ್ಲಾದ್ರೂ ಮೇಲೆ ಗುಂಡ್ಲುಮಂಡಿಕಲ್ಲಲ್ಲಿ 1 ಕಿಲೋಮೀಟ್ರ್ ಎತ್ಕೊಂಡು ಹೋಗಿದ್ದೀವಿ ಪೈಪ್ಲೈನ್. ಅಂದರೆ 1 ಕಿಲೋಮೀಟ್ರ್ಗೂ ಎಲ್ಲೂ ಪಿಟ್ ತೆಗಿಯೋಕ್ಕೆ ಚಾನ್ಸೇ ಇರಲಿಲ್ಲ, ಅಂಥ ಕಡೆನೇ ಮಾಡಿದ್ದೀವಿ. ನನ್ನ ವಾದ ಏನು ಅಂದರೆ, ಬಂಡೆ ಮೇಲೆ ಅಪಾರ್ಟ್ಮೆಂಟ್ ಕಟ್ಬೋದು, ವಿಲ್ಲಾ ಕಟ್ಬೋದು, ಪೆಂಟ್ ಹೌಸ್ಗಳು ಕಟ್ಬೋದು, ನಾವು ಟಾಯ್ಲೆಟ್ ಕಟ್ಟೋಕ್ಕಾಗಲ್ವಾ? ಏಮನ ಬಂಡ್ಲ ಮಿಂದ ಪೆಂಟ್ ಹೌಸ್ಲೇ ಕಟ್ತಾ ಅಂಡರು, ಬಂಡ್ಲ ಮಿಂದ ಪ್ಯಾಲೇಸಲ್ಲಿ ಕಟ್ತಾ ಅಂಡರು.
పెడతారు. 15 ఫ్లోర్లు.
ಕಟ್ಟಲ್ಲ ಅನ್ಕೊಂಟೆ ಎಂತ ಬೋದು ಟಾಯ್ಲೆಟ್ ಕಟ್ಟೋಕ್ಕೆ? ಇವ್ರು ನಾನು 40 ಊರ್లు ಕಟ್ತಿ, ಈ ಊರ್ಲಲ್ಲೇ ಅದು ನಾಲ್ಕು, ಈ ಊರ್ಲಲ್ಲಂಟೆ ಒಂದು ಜನ್ರೇಷನ್ ಸಮಸ್ಯೆ ಯೋಚನೆ ಮಾಡಬೇಕು.
ತುಮಕೂರು ಅಂತ ಇದ್ರಲ್ವ ಸರ್, ಗೊತ್ತಾಗ್ತಾ ಇತ್ತಲ್ಲ,
ಹಾಂ ಹಾಂ
ಸರ್, ಈಗ ನಮ್ಮ ಊರಿಗೆ ನಮ್ಮ ಶಾಸಕರು ಕಾರ್ಯಕ್ರಮದ ಬಿಗ್ ಇಂಪ್ಯಾಕ್ಟ್ ಅಂದರೆ ಈ
ಗೊತ್ತಾಯ್ತು ಊರುಗಳಿಗೆ.
ಹಾಂ ಹ್ಞೂ
ರಸ್ತೆ ಮಾಡಿಸಿರುವಂಥದ್ದು ಸರ್. ಸುಮಾರು ವರ್ಷಗಳಿಂದ ಈ ರಸ್ತೆ ಇರಲಿಲ್ಲ, ಆ ರಸ್ತೆ ಮಾಡುವಂಥ ಕೆಲಸ ಆಗಿದೆ. ಒಬ್ಬ ಜನನಾಯಕರು ಅಂದ್ಕೊಂಡ್ರೆ ಏನು ಬೇಕಾದರೂ ಮಾಡ್ಬೇಕಾ
ಅದೊಂದು ಸರ್. ಇನ್ನೊಂದು ನಿಮಗೆ ಜರ್ಬಂಡಳ್ಳಿಗೆ ಹೋಗಿದ್ದೆ ಅಣ್ಣ ನಾನು. ಜರ್ಬಂಡಳ್ಳಿಯಲ್ಲಿ 8-9 ಮರ ಇದೆ. ಎಷ್ಟು ದೊಡ್ಡ ಮರ ಇದೆ ಅಂದರೆ ಆ 8-9 ಮರಗಳ ಕೆಳಗಡೆ 20 ಮನೆ ಇದೆ. ಮಳೆ ಬಂದರೆ ಒಂದೊಂದು ರೆಂಬೆ ಬಿದ್ದೋಗುತ್ತೆ. ನೀವು ನಂಬ್ತೀರ ಎಲ್ಲೋ, ಮಳೆ ಬಿದ್ದರೆ ಆ ಮನೆಗಳಲ್ಲಿ ಯಾರೂ ಇರಲ್ಲ. ಅವತ್ತು ರಾತ್ರಿ ಎಲ್ಲ ಅವ್ರು ಬೇರೆ ಮನೆಗೆ ಹೋಗೋರು. ನನಗೆ ಊರವ್ರು ಇದ್ದಾಗ ಸ್ವಾಮಿ ವಾನಸ್ತೆ ಮಗ್ ದಿಗ್ಲೈತಿನ ಸ್ವಾಮಿ, ಮರಗಳು ಹಂಗಿತ್ತು. ಸೊ ಲಾಸ್ಟ್ 20 ವರ್ಷದಿಂದ ಅದು ಕಟ್ ಮಾಡೋಕ್ಕಾಗಲಿಲ್ಲ. ನಾನು 3 ಮೀಟಿಂಗ್ ಮಾಡಿ ಫಾರೆಸ್ಟ್ ಅವ್ರ ಜೊತೆ, ಸರ್ಕಾರದ ಜೊತೆ ಕೋಆರ್ಡಿನೇಟ್ ಮಾಡಿ ಮರಗಳನ್ನ ಹೊಡೆದಾಕ್ದೆ. ಇವತ್ತಿಗೆ ಫಿನಿಶ್ ಆಗುತ್ತೆ. ಅಂದರೆ ಇಚ್ಛಾಶಕ್ತಿ ಇದ್ದರೆ ಮಾಡ್ಬೋದು ಅನ್ನೋದಕ್ಕೆ ನಿದರ್ಶನ ಸರ್.
ಸರ್? ಈಗ ಸಚಿವ ಸಂಪುಟದ ಸಭೆ ಬಗ್ಗೆ ಕೆಲವೊಬ್ಬರು ಹಗುರವಾಗಿ ಮಾತಾಡ್ತಾರೆ, ಅವ್ರ ಬಗ್ಗೆ ಏನು ಹೇಳ್ತಾರೆ?
141 ಕೋಟಿ ಫ್ಲವರ್ ಮಾರ್ಕೆಟ್ಗೆ ಸರ್ಕಾರ ಕೊಡ್ತಿದೆ. ಫ್ಲವರ್ ಮಾರ್ಕೆಟು ರೈತರಿಗಲ್ವಾ? ಓಕೆ. ನಂದಿ ಬೆಟ್ಟದ ಅಭಿವೃದ್ಧಿಗೆ 50 ಕೋಟಿ ಕೊಟ್ಟಿದೆ. ಓಕೆ. ಒಬ್ಬರು ಸಚಿವರಾಗಿದ್ದರು, ವೈದ್ಯಕೀಯ ಸಚಿವರಾಗಿದ್ದರು, ಅವ್ರು MRI machine ತರೋಕ್ಕಾಗಲ್ಲ. ನಾನು ಇವತ್ತು 12 ಕೋಟಿ ಕೊಟ್ಟು MRI machine ತರ್ತಿದ್ದೀನಿ. ಯಾರಿಗಾದ್ರೂ MRI ಬೇಕು ಅಂದರೆ 7-8 ಸಾವಿರ ಖರ್ಚು ಮಾಡಬೇಕು. 12 ಕೋಟಿಗೆ MRI machine ತಂದಿದ್ದೀನಿ. ಇದು ಅಭಿವೃದ್ಧಿ ಅಲ್ವಾ? ಈಗ ಕಂದವಾರ ರಸ್ತೆಗೆ 8 ಕೋಟಿ ರೂಪಾಯಿ ರಿಲೀಸ್ ಆಗಿದೆ, ಇನ್ನೊಂದು ತಿಂಗಳಲ್ಲಿ ಕೆಲಸ ಸ್ಟಾರ್ಟ್ ಆಗುತ್ತೆ. ಇದು ಅಭಿವೃದ್ಧಿ ಅಲ್ವಾ? ಜಂಗಮಾರಪ್ಪನಹಳ್ಳಿಯಿಂದ ಇಟಪ್ನಹಳ್ಳಿಗೆ 1.5-2 ಕೋಟಿ ಅನುದಾನ ಹಾಕಿದ್ದೀನಿ, ಇದು ಅಭಿವೃದ್ಧಿ ಅಲ್ವಾ? ಕೇತನಹಳ್ಳಿದು 7 ಕಿಲೋಮೀಟ್ರ್ ರೋಡ್ಗೆ 6 ಕೋಟಿ ಹಾಕಿದ್ದೀನಿ, 5.5 6 ಕೋಟಿ, ಅದು ಅಭಿವೃದ್ಧಿ ಅಲ್ವಾ? ಮುಷ್ಟೂರು ರೋಡು ಶತಮಾನಗಳಿಂದ ಆಗಿರಲಿಲ್ಲ, ಈಗಾಗಲೇ ಕೆಲಸ ಸ್ಟಾರ್ಟ್ ಆಗಿದೆ. ದಿನ್ನೆ ಹೊಸಳ್ಳಿಗೆ ರಸ್ತೆ ಆಗಿರಲಿಲ್ಲ, ಈ ಕೆಲಸ ಸ್ಟಾರ್ಟ್ ಆಗಿದೆ. ಎಲ್ಲ ಅಭಿವೃದ್ಧಿ ಮಾಡ್ತಾನೆ ಇದ್ದೇನಲ್ವಾ? ಒಂದು ಬಾಂಡ್ಲಿ ಮಣ್ಣು ಹಾಕಿಲ್ಲ ಅಂದರೆ ಅವ್ರು ಬರೀ ಮಣ್ಣು ಹಾಕೋರಣ, ನಾನು ಸಿಮೆಂಟು ಸೇರ್ಸಿ ಹಾಕ್ತಾ ಇದ್ದೀನಿ.
ಸರ್, ನಂದಿ
ಅವರು ಪ್ರೆಸ್ ಮೀಟಲ್ಲಿ ನೋಡ್ತೀನಿ, ಒಂದು ಬಾಂಡ್ಲಿ ಮಣ್ಣು ಹಾಕಿಲ್ಲ ಅಂದರು ಕರೆಕ್ಟ್, ಅವ್ರು ಬರೀ ಬರೀ ಮಣ್ಣು ಹಾಕ್ತಿದ್ರು, ನಾನು ಸಿಮೆಂಟು ಸೇರಿಸಿ ಹಾಕ್ತಾ ಇದ್ದೀನಿ. ಅಂದರೆ ನಮ್ಮ ವರ್ಕ್ ಕ್ವಾಲಿಟಿ ಇದೆ ಅಲ್ವಾ? ನಾನು ಕಾಂಟ್ರಾಕ್ಟ್ರಿಗೆ ಹೇಳಿರ್ತೀನಿ, ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಆದರೆ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತೀನಿ ಅಂತಲೇ ಹೇಳಿದ್ದೀನಿ. ನಾನೆಲ್ಲೂ ರಾಜಿ ಆಗಲ್ಲ. ಈಗ ನೋಡಿ, ನೀವೆಲ್ಲ ಕೆಲಸಗಳು ನೋಡಿ ಅಲ್ವಾ, ಎಲ್ಲ ನಡೀತಿದೆ. ಬಟ್ ಅವ್ರು ವಿಮರ್ಶೆ ಮಾಡಬೇಕು.
ಅವರು ಮಾಡಲಿ ಅನ್ನೋದೇ.
ಸರ್, ಸಿದ್ದರಾಮಯ್ಯವರು ನಂದಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದರು.
ಗದೆ ಕೊಟ್ರಲ್ಲ
ದೇವರು ಅವರಿಗೆ ಆಶೀರ್ವಾದ ಮಾಡಿಬಿಟ್ಟಿದ್ದಾರೆ. ಇನ್ನು 5 ವರ್ಷ ನಾನೇ CM ಅಂತ ಹೇಳ್ಬಿಟ್ಟು ಬಹಿರಂಗವಾಗಿ ಹೇಳಿಕೆ ಕೊಡ್ತಿದ್ದಾರೆ ಅಂತ.
ನಾನು CM ಬಗ್ಗೆ DCM ಬಗ್ಗೆ ಕಾಮೆಂಟ್ ಮಾಡೋಷ್ಟು ದೊಡ್ಡವನಲ್ಲ. ನನಗಿಬ್ಬರು ನಾಯಕರು ಎರಡು ಕಣ್ಣಿದ್ದಂಗೆ.
ಅಲ್ಲ, ಸೀಕಲ್ ರಾಮಚಂದ್ರ ಗೌಡ್ರು ಹೇಳ್ತಾರೆ, ಒಂಥರ ವ್ಯಂಗ್ಯ ಮಾಡ್ದಂಗೆ ಹೇಳ್ತಾರೆ.
ಬೇಡ, ಸೀಕಲ್ ರಾಮಚಂದ್ರ ರೆಡ್ಡಿ ನಾನ್ಯಾಕೆ ಹೀರೋ ಮಾಡಬೇಕು?
ಸರ್, ಗದೆ ಕೊಟ್ರಲ್ಲ ಸರ್ ಸಿದ್ದರಾಮಯ್ಯ ಸಾಹೇಬ್ರಿಗೆ, ನೀವು ಹನುಮಂತ ಅವ್ರು ರಾಮ ಅಂತ ಕೆಲವರು ಮಾತಾಡ್ತಾರೆ.
ಹಾಂ,
ಗದೆ ಕೊಟ್ಟಿದ್ದೀವಿ.
ಹಂಗೆ ರೀಶಫಲಲ್ಲಿ ಆಶೀರ್ವಾದ ಮಾಡಿಬಿಟ್ರೆ ನನಗೆ ನಂಬಿಕೆ ಇದೆ ಭೋಗನಂದೀಶ್ವರನ ಮೇಲೆ.
ಆಂಜನೇಯನಾಗೆ ಕೆಲಸ ಮಾಡ್ತೀವಿ.
ಖಂಡಿತವಾಗೂ ಭೋಗನಂದೀಶ್ವರನ ಮೇಲೆ ಆಸೆ ಇದೆ. ನಮ್ಮ ಸಿದ್ದರಾಮಯ್ಯ ಸಾಹೇಬರು ನನ್ನ ಜೊತೆಯಲ್ಲಿ ಕರ್ಕೊಂಡೇ ಕೆಲಸ ಮಾಡ್ತಾರೆ.
ಸರ್, ಈಗ ಪುತ್ತೂರು ಶಾಸಕ ಕೃಷ್ಣರಾವ್ ಅನ್ನೋರು ಯುವತಿಗೆ ಮೋಸ ಮಾಡಿ ಒಂಥರ ಕೈ ಕೊಟ್ಟಿದ್ದಾರೆ.
ಹಾಂ,
ಆ ಒಂದು ಘಟನೆ ಬಗ್ಗೆ ಏನು ಹೇಳ್ತೀರಿ? ಇನ್ನೂ ಅವ್ರಿಗೆ 21 ವರ್ಷ ಕೂಡ ಆಗಿರಲಿಲ್ಲ.
ಮಗ MLA ಮಗ.
ಜಗ್ಗಿ ನಿವಾಸರಾವ್ ಪುತ್ರ.
ಎಸ್ ಸರ್, ಇದು ಅವ್ರ ವೈಯಕ್ತಿಕ ವಿಚಾರ sir. I don't want to comment on that. ಅದು
ಅಲ್ಲ ಸರ್, ಈ ಥರ ನಾಯಕರ ಮಗ ಆಗಿ ಈ ಥರ ಮಾಡೋದು ಸಮಾಜದಲ್ಲಿ ಹೆಂಗೆ?
ನೋ, ಅದು ಸ್ಪಷ್ಟವಾಗಿ ನಾನು ಅದರ ಮೋಸ್ಟ್ಲಿ ಅದು ನನ್ನ ಸುದ್ದಿ ಬಗ್ಗೆ ನನಗೆ ಮಾಹಿತಿ ಕೊರತೆ ಇದೆ. ಸೊ ನಾನು
MLC Ravikumar ಅವ್ರನ್ನ ಏನು ನಾಯಿ ಅಂತ ಹೇಳಿದ್ರಲ್ಲ ಸರ್, MLC Ravikumar ಅವ್ರಿಗೆ 3 ಕಾಯಿಲೆ ಬಂದಿದೆ ಅಂತ, ಏನು ಸರ್ ವಿಚಾರ?
ಯಾರು ಸರ್? ಅಲ್ಲ, ನಾನು ಅವ್ರ ನಾಯಿ ಅಂತ ಹೇಳಿಲ್ಲ, ನಾಯಿಗೆ ಬಂದಿರೋ ಕಾಯಿಲೆ ಬಂದಿದೆ ಅಂತ ಹೇಳಿದ್ದೀನಿ. ಮತ್ತು ಆ ನಾಯಿಗೆ ಬರೋ ಕಾಯಿಲೆ ನಾಯಿಗೆ ಬರೋದು ಅಂತ ಹೇಳಿದ್ದೀನಿ, ಅವ್ರು ನಾಯಿ ಅಂತ ಹೇಳಿಲ್ಲ. MLC Ravikumar ಅವ್ರು ನಾಯಿ ಅಲ್ಲ, ಅವ್ರಿಗೆ ನಾಯಿಗೆ ಬಂದಿರೋ 3 ಕಾಯಿಲೆ ಬರುತ್ತೆ. ನಾಯಿಗೆ ಬರೋ 3 ಕಾಯಿಲೆ ನಾಯಿಗೆ ಬರೋದಲ್ವಾ? ಅದಕ್ಕೆ MLC Ravikumar ಅವ್ರನ್ನ ನನ್ನ ನಾಯಿ ಅಂತ ಹೇಳಿಲ್ಲ. ಅರ್ಥ ಆಯಿತು ಅನಿಸುತ್ತೆ. Thank you sir.